ಇಂದು ನಾವು ಕುಂಭ ರಾಶಿಯವರ ಬಗ್ಗೆ ತಿಳಿಯೋಣ. ಕುಂಭ ರಾಶಿಯವರಿಗೆ ಶೀಘ್ರದಲ್ಲೇ ಏನಾಗಲಿದೆ? ಅವಳು ನಿಮ್ಮ ಮನೆಯ ಸುತ್ತಲೂ ಅಲೆದಾಡುತ್ತಾಳೆ. ಅವಳು ಯಾರು ಮತ್ತು ಅವಳು ಏಕೆ ಅಲೆದಾಡುತ್ತಿದ್ದಾಳೆ? ನಿಮಗೆ ತಿಳಿದಿದ್ದರೆ ನಿಮ್ಮ ಕಾಲುಗಳು ಮತ್ತು ಕೈಗಳು ನಡುಗುತ್ತವೆ. ಈ ವಿಡಿಯೋವನ್ನು ಮಾತ್ರ ನೋಡಿ. ಒಂದು ದೈವಿಕ ಶಕ್ತಿ ನಿಮ್ಮ ಮನೆಗೆ ಪ್ರವೇಶಿಸಲಿದೆ. ಆ ದೈವಿಕ ಶಕ್ತಿ ಈಗಾಗಲೇ ನಿಮ್ಮ ಕಡೆಗೆ ಕರುಣೆ ಮತ್ತು ಕೃಪೆಯನ್ನು ತೋರಿಸಲು ಪ್ರಾರಂಭಿಸಿದೆ. ಮತ್ತು ನಿಮ್ಮ ಮನೆಗೆ ಪ್ರವೇಶಿಸುವುದನ್ನು ನಿಲ್ಲಿಸಿರುವ ಏಕೈಕ ವಿಷಯವೆಂದರೆ ಅನಾದಿ ಕಾಲದಿಂದಲೂ ನಿಮ್ಮ ಮೇಲಿರುವ ಯಾವುದೇ ದೈವಿಕ ಶಕ್ತಿ. ಆ ದೈವಿಕ ಶಕ್ತಿ ಯಾವಾಗಲೂ ನಿಮ್ಮನ್ನು ತಲುಪಲು ಕಾಯುತ್ತಿದೆ. ಇದು ನಿಮ್ಮ ಜೀವನದಲ್ಲಿನ ಕಷ್ಟಗಳನ್ನು ಸಹ ತೆಗೆದುಹಾಕುತ್ತದೆ ಮತ್ತು ಆ ದೈವಿಕ ಶಕ್ತಿಯು ನಿಮ್ಮ ಬಳಿಗೆ ಚೆನ್ನಾಗಿ ಬರುತ್ತದೆ. ನಿಮಗೆ ಬರುವ ಪ್ರತಿಯೊಂದು ಅಪಾಯದಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ನಿಮ್ಮನ್ನು ತಂಪಾಗಿ ಇಡುತ್ತದೆ. ಮುಂದಿನ ಹತ್ತು ದಿನಗಳಲ್ಲಿ ಆ ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತದೆ. ಆ ದೈವಿಕ ಶಕ್ತಿಯ ಬಗ್ಗೆ ಪ್ರತಿಯೊಂದು ಚಿಹ್ನೆಯನ್ನು ನೀವು ಚೆನ್ನಾಗಿ ತಿಳಿದುಕೊಳ್ಳುವಿರಿ. ಆ ದೈವಿಕ ಶಕ್ತಿಯು ನಿಮ್ಮ ಜೀವನವನ್ನು ಬಹಳ ಮೌನವಾಗಿ ಪ್ರವೇಶಿಸುತ್ತದೆ. ಆದರೆ ನೀವು ಆ ದೈವಿಕ ಶಕ್ತಿಯನ್ನು ಗುರುತಿಸದಿದ್ದರೆ ನಿಮ್ಮ ಜೀವನದಲ್ಲಿ ಬಂದಿರುವ ಸಂತೋಷವೂ ಅಷ್ಟೇ ಮೌನವಾಗಿ ಕಣ್ಮರೆಯಾಗಬಹುದು. ಹಾಗಾದರೆ ಕುಂಭ ರಾಶಿಯವರು ಯಾವ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು? ದೈವಿಕ ಶಕ್ತಿಯು ನಿಮ್ಮಲ್ಲಿದೆ ಎಂದು ನೀವು ಪಡೆಯುವ ಚಿಹ್ನೆಗಳು ಯಾವುವು? ಈಗ ಈ ವಿಡಿಯೋದಲ್ಲಿ ಮನೆಯೊಳಗೆ ಬಂದಿರುವ ಎಲ್ಲವನ್ನೂ ಬಹಳ ಸ್ಪಷ್ಟವಾಗಿ ನಿಮಗೆ ತಿಳಿಸುತ್ತೇವೆ. ಫ್ರೆಂಡ್ಸ್, ಮೊದಲು ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆಗ ಮಾತ್ರ ನಾವು ಹೇಳುವ ಎಲ್ಲವೂ ನಿಮಗೆ ಬಹಳ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಹೈಪ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಕುಂಭ ರಾಶಿಯು ಧನಿಷ್ಠ, ಶತಭಿಷ ಮತ್ತು ಪೂರ್ವಭಾದ್ರಪದ ನಕ್ಷತ್ರಗಳ ಪಾದಗಳನ್ನು ಒಳಗೊಂಡಿದೆ. ಧನಿಷ್ಠ ನಕ್ಷತ್ರದ ಮೂರನೇ ಮತ್ತು ನಾಲ್ಕನೇ ಪಾದಗಳು, ಶತಭಿಷ ನಕ್ಷತ್ರದ ಎಲ್ಲಾ ನಾಲ್ಕು ಪಾದಗಳು ಮತ್ತು ಪೂರ್ವಭಾದ್ರಪದ ನಕ್ಷತ್ರದ ಮೊದಲ, ಎರಡನೇ ಮತ್ತು ಮೂರನೇ ಪಾದಗಳು ಕುಂಭ ರಾಶಿಯ ಪಾದಗಳಾಗಿವೆ. ಈ ರಾಶಿಚಕ್ರದ ಅಧಿಪತಿ ಶನಿಯಾಗಿರುವ ಕುಂಭ ರಾಶಿಯವರಿಗೆ ತಾಳ್ಮೆ ಹೆಚ್ಚು. ಅವರು ತಾಳ್ಮೆ ಕಳೆದುಕೊಂಡಾಗ ಕೋಪವು ಅವರಿಗೆ ವಿಪತ್ತು ಎಂದು ಹೇಳಬಹುದು. ವಿಶೇಷವಾಗಿ ಈ ಕುಂಭ ರಾಶಿಯವರಿಗೆ ತಮ್ಮ ಮೇಲೆ ಯಾವುದೇ ನಂಬಿಕೆ ಇರುವುದಿಲ್ಲ. ನೀವು ಇತರರನ್ನು ಹೆಚ್ಚು ನಂಬಿದಷ್ಟು ನೀವು ಅವರನ್ನು ಕಡಿಮೆ ನಂಬುತ್ತೀರಿ. ಆದ್ದರಿಂದ ನೀವು ಕುಂಭ ರಾಶಿಯವರಾಗಿದ್ದರೆ ನೀವು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಅದಕ್ಕಾಗಿಯೇ ನೀವು ಬಯಸಿದ್ದನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದೀರಿ. ಮುಂದೆ ಸಾಗದೆ ನೀವು ಅಲ್ಲಿಯೇ ನಿಲ್ಲುವುದು ಸಹ ಸಂಭವಿಸುತ್ತದೆ. ಕುಂಭ ರಾಶಿಯವರಿಗೆ ಒಳ್ಳೆಯ ದಿನಗಳು ಬರುತ್ತಿವೆ ಎಂಬುದನ್ನು ಮರೆಯಬೇಡಿ. ಇಲ್ಲಿಯವರೆಗೆ ನೀವು ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸಿದ್ದೀರಿ. ಆದಾಗ್ಯೂ ನೀವು ನಗುನಗುತ್ತಾ ಮತ್ತು ನಿಮ್ಮ ತಾಳ್ಮೆ ಮತ್ತು ಸಹಿಷ್ಣುತೆಯಿಂದ ಮುಂದುವರಿಯುತ್ತಿದ್ದೀರಿ. ಅಲ್ಲದೆ.
ಅನೇಕ ರೀತಿಯ ತೀವ್ರ ತೊಂದರೆಗಳನ್ನು ಎದುರಿಸುತ್ತಿದ್ದರೂ ನೀವು ಬಯಸಿದ್ದನ್ನು ಸಾಧಿಸುತ್ತೀರಿ ಮತ್ತು ಎಲ್ಲಿಂದಲೋ ಮುಂದುವರಿಯುತ್ತೀರಿ ಎಂಬುದನ್ನು ಮರೆಯಬೇಡಿ. ಅಲ್ಲದೆ ಈ ಕುಂಭ ರಾಶಿಯವರಿಗೆ ದೇವರನ್ನು ಪೂಜಿಸುವುದು ಬಹಳಷ್ಟು ಅರ್ಥವನ್ನು ನೀಡುತ್ತದೆ. ಬಹಳ ಮುಖ್ಯವಾದ ವಿಷಯ. ನೀವು ಪ್ರತಿದಿನ ದೇವರನ್ನು ಪೂಜಿಸಿದರೆ ದೇವರ ಸಹಾಯ ಖಂಡಿತವಾಗಿಯೂ ನಿಮ್ಮೊಂದಿಗಿರುತ್ತದೆ. ಇದನ್ನು ನೆನಪಿಡಿ. ಇದಲ್ಲದೆ ಈ ಕುಂಭ ರಾಶಿಯಲ್ಲಿರುವ ಯಾರೇ ಆಗಿರಲಿ, ನೀವು ನಿಮ್ಮ ಸುತ್ತಮುತ್ತಲಿನವರನ್ನು ನಂಬುವಷ್ಟು ನಿಮ್ಮನ್ನು ನಂಬುವುದಿಲ್ಲ. ಇಂದಿನಿಂದ ನೀವು ಒಗ್ಗಿಕೊಳ್ಳಬೇಕಾದ ಎರಡು ಪ್ರಮುಖ ವಿಷಯಗಳು ಯಾವುವು? ಮೊದಲನೆಯದಾಗಿ ದೇವರನ್ನು ಆರಾಧಿಸಿ ಮತ್ತು ಎರಡನೆಯದಾಗಿ ನಿಮ್ಮನ್ನು ನಂಬಿರಿ. ನೀವು ನಿಮ್ಮನ್ನು ನಂಬಲು ಪ್ರಾರಂಭಿಸಿದಾಗ ಮಾತ್ರ ನೀವು ಬಯಸಿದ್ದರಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಇಲ್ಲಿಂದ ಇದು ಕುಂಭರಾಶಿಯವರೇ, ನೀವು ನಿಜವಾಗಿಯೂ ನೀವು ಬಯಸಿದ್ದರಲ್ಲಿ ಯಶಸ್ಸನ್ನು ಸಾಧಿಸಲು ಬಯಸಿದರೆ ದೇವರನ್ನು ಪೂಜಿಸುವುದರ ಜೊತೆಗೆ ನಿಮ್ಮನ್ನು ನಂಬಲು ಪ್ರಾರಂಭಿಸಿ. ನೀವು ಮಾಡುತ್ತಿರುವ ಇನ್ನೊಂದು ತಪ್ಪು ಎಂದರೆ ನೀವು ಅನುಮಾನದಲ್ಲಿಯೇ ಇರುತ್ತೀರಿ ಮತ್ತು ನಿಮ್ಮನ್ನು ಅನುಮಾನಿಸುತ್ತೀರಿ. ದೇವರನ್ನು ಪೂಜಿಸಿದ ನಂತರವೂ ಇದು ಸಂಭವಿಸುತ್ತದೆಯೇ ಅಥವಾ ಇಲ್ಲವೇ ಎಂದು ನೀವು ನಿಮ್ಮ ಮನಸ್ಸಿನಲ್ಲಿ ಅನುಮಾನವನ್ನು ವ್ಯಕ್ತಪಡಿಸುತ್ತಲೇ ಇರುತ್ತೀರಿ ಮತ್ತು ಆ ಅನುಮಾನವನ್ನು ನಿಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ಕೆಲಸಗಳನ್ನು ಮಾಡುತ್ತಲೇ ಇರುತ್ತೀರಿ. ಹೀಗೆ ಮಾಡುವುದರಿಂದ ಮಾತ್ರ ನೀವು ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಇಂದಿನಿಂದ ದೇವರನ್ನು ನಂಬಲು ಪ್ರಾರಂಭಿಸಿ. ಅಲ್ಲದೆ ನಿಮ್ಮನ್ನು ಹೆಚ್ಚು ನಂಬಲು ಪ್ರಾರಂಭಿಸಿ. ನೀವು ನಂಬುವವರನ್ನು ನೀವು ನಂಬುವುದನ್ನು ಮುಂದುವರಿಸುತ್ತೀರಿ. ಸಾಧ್ಯವಾದಷ್ಟು ಅವರನ್ನು ತಪ್ಪಿಸಲು ಪ್ರಯತ್ನಿಸಿ. ಏಕೆಂದರೆ ನೀವು ಹೆಚ್ಚು ನಂಬುವವರು ನಿಮ್ಮನ್ನು ಕೆಡವಲು ಪ್ರಯತ್ನಿಸುತ್ತಾರೆ. ಆದಾಗ್ಯೂ ಕುಂಭ ರಾಶಿಯವರೇ, ಮುಂದಿನ ಹತ್ತು ದಿನಗಳಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸುತ್ತದೆ. ವಾಸ್ತವವಾಗಿ ಆ ದೈವಿಕ ಶಕ್ತಿ ನಿಮ್ಮ ಸುತ್ತಲೂ ಇದೆ. ಆದ್ದರಿಂದ ನೀವು ಯಾವುದೇ ಅಪಾಯ ಅಥವಾ ಯಾವುದೇ ಕಷ್ಟವನ್ನು ಎದುರಿಸಿದರೆ ಅವಳು ತಾನೇ ಹೋರಾಡುತ್ತಾಳೆ. ನೀವು ಇಲ್ಲಿಯವರೆಗೆ ಎದುರಿಸಿದ ಕಷ್ಟಗಳು ಸಾಕು, ಈಗ ನೀವು ಹೊಂದಿರುವ ಎಲ್ಲಾ ಕಷ್ಟಗಳು. ಆ ದೈವಿಕ ಶಕ್ತಿ ಅದನ್ನು ಪರಿಶೀಲಿಸಿದರೆ ಆ ದೈವಿಕ ಶಕ್ತಿ ನಿಮ್ಮ ಮನೆಗೆ ಹೇಗೆ ಪ್ರವೇಶಿಸುತ್ತದೆ ಮತ್ತು ಅದು ನಿಜವಾಗಿಯೂ ಪ್ರವೇಶಿಸಿದೆಯೋ ಇಲ್ಲವೋ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ದೇವಿಯು ನಿಮ್ಮ ಮನೆಗೆ ಬರುವ ಮೊದಲು ಕೆಲವು ಚಿಹ್ನೆಗಳನ್ನು ಕಳುಹಿಸುತ್ತಾಳೆ. ಮೊದಲ ಚಿಹ್ನೆ ಎಂದರೆ ನಿಮ್ಮ ಮನಸ್ಸು ಇದ್ದಕ್ಕಿದ್ದಂತೆ ಆಧ್ಯಾತ್ಮಿಕತೆಯ ಕಡೆಗೆ ತಿರುಗುತ್ತದೆ. ಇದರರ್ಥ ನಿಮ್ಮ ಮನಸ್ಸು ಮತ್ತು ನಿಮ್ಮ ಹೃದಯ ಎರಡೂ ದೇವರ ಕಡೆಗೆ ಹೆಚ್ಚು ಒಲವು ತೋರುತ್ತವೆ. ನೀವು ಪೂಜೆ ಮಾಡಲು ದೇವಸ್ಥಾನಕ್ಕೆ ಹೋದಾಗ ಮತ್ತು ನೀವು ದೇವರ ಬಳಿ ಇರುವಾಗ ನಿಮ್ಮ ಮನಸ್ಸಿನಲ್ಲಿ ಶಾಂತಿಯ ಭಾವನೆಯನ್ನು ಅನುಭವಿಸುವಿರಿ. ಅಲ್ಲದೆ ನೀವು ನಿದ್ರೆಯಲ್ಲಿ ಎಚ್ಚರಗೊಳ್ಳುವ ಇನ್ನೊಂದು ಚಿಹ್ನೆ ಏನು? ನೀವು ನಿದ್ರೆಯಲ್ಲಿ ಎಚ್ಚರವಾದಾಗ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಹೆಚ್ಚು ಎಚ್ಚರವಾಗಿರುತ್ತೀರಿ. ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ನಡುವಿನ ಸಮಯವನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಮುಂಜಾನೆ ನಿಮಗೆ ತಿಳಿಯದೆ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಳ್ಳುತ್ತೀರಿ. ಇದಲ್ಲದೆ ನೀವು ಬಹಳಷ್ಟು ಕೆಟ್ಟ ಮಾತುಗಳನ್ನು ಮಾತನಾಡುವವರು, ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರು ಮತ್ತು ಇತರರು ಮಾಡುವ ಅನ್ಯಾಯವನ್ನು ನೀವು ಸಹಿಸುವುದಿಲ್ಲ.
ನೀವು ಕೋಪಗೊಳ್ಳುತ್ತೀರಿ. ಕೋಪವು ನಮಗೆ ಬರುವ ತೀವ್ರ ಕೋಪವಲ್ಲ. ಜನರು ಏಕೆ ಹೀಗೆ ಮಾತನಾಡುವಾಗ ನಿಮಗೆ ಹೆಚ್ಚು ಮಾತನಾಡುವ ಅಗತ್ಯವಿಲ್ಲ ಎಂದು ನಿಮಗೆ ಖಂಡಿತ ಅನಿಸುತ್ತದೆ. ನೀವು ಹೆಚ್ಚಾಗಿ ಒಂಟಿಯಾಗಿರಲು ಇಷ್ಟಪಡುತ್ತೀರಿ. ನಿಮಗೆ ತುಂಬಾ ಹತ್ತಿರವಿರುವವರೊಂದಿಗೆ ಇರಬೇಕೆಂದು ನಿಮಗೆ ಅನಿಸುತ್ತದೆ. ಹೆಚ್ಚಿನ ಸಮಯ ನೀವು ಜನರ ನಡುವೆ ಹೋಗುವುದಿಲ್ಲ. ಏಕೆಂದರೆ ನೀವು ಒಂಟಿಯಾಗಿದ್ದರೆ ಮತ್ತು ಆ ದೇವರನ್ನು ನೆನಪಿಸಿಕೊಂಡು ಅವಳನ್ನು ನಿಮ್ಮೊಂದಿಗೆ ಹೊಂದಿದ್ದರೆ ನಿಮಗೆ ಬೇರೇನೂ ಅಗತ್ಯವಿಲ್ಲ ಎಂಬ ಭಾವನೆ ನಿಮಗೆ ಇರುತ್ತದೆ. ಅದೇ ರೀತಿ ನಿಮಗೆ ಹಣಕ್ಕೆ ಸಂಬಂಧಿಸಿದ ಕೆಲವು ರೀತಿಯ ವೆಚ್ಚಗಳು ಇರುತ್ತವೆ. ಅದು ಕೂಡ ಒಳ್ಳೆಯದು. ದೇವಸ್ಥಾನಕ್ಕೆ ಅಥವಾ ಇನ್ನೇನಾದರೂ ಹೋಗುವುದು ಹೇಗೆ? ಅವರು ಯಾವುದಕ್ಕೂ ಹಣ ನೀಡಲು ಉತ್ಸುಕರಾಗಿರುತ್ತಾರೆ. ಆ ಸಮಯದಲ್ಲಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಸಹಾಯ ಮಾಡಲು ಹಿಂಜರಿಯಬೇಡಿ. ಅಲ್ಲದೆ ನೀವು ಹೆಚ್ಚಾಗಿ ಜನರ ಮಧ್ಯದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಅವರು ಮಾತನಾಡುವ ಅನಗತ್ಯ ಮಾತುಗಳಲ್ಲಿ ನಿಮಗೆ ಯಾವುದೇ ಆಸಕ್ತಿ ಇರುವುದಿಲ್ಲ. ನೀವು ಅವರಿಗೆ ದೀರ್ಘಕಾಲ ಸೇವೆ ಮಾಡುತ್ತೀರಿ, ದೇವರನ್ನು ನೆನಪಿಸಿಕೊಳ್ಳುತ್ತೀರಿ, ಒಳ್ಳೆಯ ಮಾತುಗಳನ್ನು ಕೇಳುತ್ತೀರಿ, ಒಂಟಿಯಾಗಿರುತ್ತೀರಿ ಮತ್ತು ಶಾಂತಿಯುತವಾಗಿ ಧ್ಯಾನ ಮಾಡುತ್ತೀರಿ. ನಿಮಗೆ ಸಾಕಷ್ಟು ಮನಸ್ಸು ಇರುತ್ತದೆ. ಅಲ್ಲಿಯೇ ಮನುಷ್ಯ ಯಾವಾಗಲೂ ಹಣ ಮತ್ತು ದುರಾಸೆಯ ಆಲೋಚನೆಗಳ ಬಗ್ಗೆ ಯೋಚಿಸುತ್ತಿರುತ್ತಾನೆ ಎಂದು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಒಬ್ಬ ವ್ಯಕ್ತಿಯು ಹೆಚ್ಚಾಗಿ ತನ್ನ ಮನಸ್ಸನ್ನು ನಾನು ಅದನ್ನು ಹೇಗೆ ಪಡೆಯಬಹುದು ಮತ್ತು ನಾನು ಅದನ್ನು ಹೇಗೆ ಪಡೆಯಬಹುದು ಎಂದು ಹೇಳುತ್ತಲೇ ಇರುತ್ತಾನೆ. ಆದರೆ ಆಸೆ ತೃಪ್ತಿಗೊಂಡಾಗ ಅವನು ಉತ್ತಮ ಮಾರ್ಗದಲ್ಲಿ ನಡೆಯುತ್ತಾನೆ. ಆ ಸಮಯದಲ್ಲಿ ಈ ಎಲ್ಲಾ ವಿಷಯಗಳು ಒಬ್ಬ ವ್ಯಕ್ತಿಗೆ ಹೆಚ್ಚು ಪ್ರವೇಶಿಸಬಹುದಾಗಿದೆ. ಆದ್ದರಿಂದ ನೀವು ಈ ಎಲ್ಲಾ ಚಿಹ್ನೆಗಳನ್ನು ಬಹಳ ಸುಲಭವಾಗಿ ತಿಳಿದುಕೊಳ್ಳುವಿರಿ. ಈ ಚಿಹ್ನೆಗಳು ನಿಮ್ಮ ಬಳಿಗೆ ಬರಲು ಪ್ರಾರಂಭಿಸಿದರೆ ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸಿದೆ ಮತ್ತು ಅಲ್ಲಿಂದ ನಿಮಗೆ ಯಾವುದೇ ತೊಂದರೆಗಳಿಲ್ಲ ಎಂದು ಅರ್ಥಮಾಡಿಕೊಳ್ಳಿ. ಅಲ್ಲಿಯವರೆಗೆ ನೀವು ಮಾಡುತ್ತಿದ್ದ ಪ್ರತಿಯೊಂದು ಕೆಲಸದಲ್ಲಿ ಬಂದ ಎಲ್ಲಾ ಅಡೆತಡೆಗಳು ಸಹ ತೆಗೆದುಹಾಕಲ್ಪಡುತ್ತವೆ. ನಿಮಗೆ ಯಾವುದೇ ಸಮಸ್ಯೆಗಳಿಲ್ಲ. ನಿಮ್ಮ ಕುಟುಂಬದ ವಿಷಯದಲ್ಲಿ ನಿಮ್ಮ ಮಕ್ಕಳು ಮತ್ತು ಪೋಷಕರೊಂದಿಗಿನ ನಿಮ್ಮ ಸಂಬಂಧಗಳು ಸಹ ಸುಧಾರಿಸುತ್ತವೆ. ನೀವು ಒಂದು ಹೆಜ್ಜೆ ಇಡಲು ಯೋಚಿಸುತ್ತಿದ್ದರೆ ಇದು ಒಂದು ಒಳ್ಳೆಯ ಅವಕಾಶ. ನಿಮಗೆ ಬಡ್ತಿ ಅಥವಾ ಸಂಬಳ ಹೆಚ್ಚಳ ಸಿಗಬಹುದು. ಕೆಲಸ ಇನ್ನೂ ಮುಂದೆ ನಡೆಯುವುದಿಲ್ಲ ಎಂದು ನೀವು ಭಾವಿಸಿ ಅದನ್ನು ಬಿಟ್ಟರೆ ಪ್ರತಿಯೊಂದು ಕೆಲಸವೂ ನಿಮಗೆ ತಿಳಿಯದೆಯೇ ಸರಾಗವಾಗಿ ನಡೆಯುತ್ತದೆ. ನಿಮಗೆ ತಿಳಿಯದೆಯೇ ಎಲ್ಲವೂ ಅವಳ ಕೃಪೆಯಿಂದ ನಿಮಗೆ ಬರುತ್ತದೆ. ಮತ್ತು ಆ ದೇವತೆ ನಿಮ್ಮ ಕುಲದೇವತೆ ಯಾರು? ಕೆಲವರಿಗೆ ತಾಯಿ ಕುಲದೇವತೆ, ಕೆಲವರಿಗೆ ಭಗವಂತ ಕುಲದೇವತೆ. ಅವರು ಕುಲದೇವರುಗಳು. ಈ ರಾಶಿಚಕ್ರದ ಜನರು ತಮ್ಮ ಕುಲದೇವರು ಯಾರೆಂದು ತಿಳಿದುಕೊಂಡು ಅವರನ್ನು ಪೂಜಿಸಬೇಕು. ನಿಮ್ಮ ಕುಲದೇವರು ನಿಮ್ಮ ಮನೆಗೆ ಪ್ರವೇಶಿಸುವ ಸಮಯ ಬಂದಿದೆ. ಆದರೆ ಈ ಆಧುನಿಕ ಜೀವನಶೈಲಿಯಲ್ಲಿ ಅನೇಕ ಜನರಿಗೆ ತಮ್ಮ ಕುಲದೇವರು ಯಾರೆಂದು ತಿಳಿದಿಲ್ಲ. ತಮ್ಮ ಅಜ್ಜವಜ್ಜಿಯರ ಕಾಲದಿಂದಲೂ ಬಂದಿರುವ ಪದ್ಧತಿಗಳು ಮತ್ತು ಸಂಪ್ರದಾಯಗಳನ್ನು ಮರೆತು ಬಿಟ್ಟಿರುವುದರಿಂದ ಈ ಪರಿಸ್ಥಿತಿ ಉದ್ಭವಿಸಿದೆ. ಈ ರಾಶಿಚಕ್ರದ ಜನರು ತಮ್ಮ ಕುಲದೇವರನ್ನು ತಿಳಿದುಕೊಳ್ಳಲು ಕೆಲವು ಮಾರ್ಗಗಳಿವೆ. ನಿಮ್ಮ ಕುಟುಂಬದಲ್ಲಿ ಹಿರಿಯರಿದ್ದರೆ ಅವರನ್ನು ಸಂಪರ್ಕಿಸಿ. ಅವರು ನಿಮ್ಮ ಕುಲದೇವರು, ಅದರ ಇತಿಹಾಸ ಮತ್ತು ಪೂಜಾ ವಿಧಾನಗಳ ಬಗ್ಗೆ ತಿಳಿದಿರಬೇಕು. ನಿಮಗೆ ತಿಳಿದಿರಬಹುದು. ನಿಮ್ಮ ಮನೆಯಲ್ಲಿ ಹಳೆಯ ಪೂಜಾ ಪತ್ರಿಕೆಗಳು, ಜಾತಕಗಳು ಅಥವಾ ವಂಶವೃಕ್ಷಗಳಿದ್ದರೆ ಅವುಗಳನ್ನು ಪರಿಶೀಲಿಸಿ.
ಕೆಲವೊಮ್ಮೆ ಅವರು ಕುಲದೇವತೆಯ ಹೆಸರು ಅಥವಾ ಪೂಜಾ ಸ್ಥಳದ ಬಗ್ಗೆ ಮಾಹಿತಿಯನ್ನು ಹೊಂದಿರಬಹುದು. ಈ ರಾಶಿಚಕ್ರ ಚಿಹ್ನೆಗಾಗಿ ನಿಮಗೆ ತಿಳಿದಿರುವ ಪ್ರಸಿದ್ಧ ದೇವಾಲಯಗಳ ಪುರೋಹಿತರು ಅಥವಾ ಹಿರಿಯರನ್ನು ಸಂಪರ್ಕಿಸಿ. ಅವರು ನಿಮ್ಮ ಗೋತ್ರವನ್ನು ಆಧರಿಸಿ ನಿಮ್ಮ ಕುಲದೇವತೆಯ ಬಗ್ಗೆ ಕೆಲವು ಸಲಹೆಗಳನ್ನು ನೀಡಬಹುದು. ಈ ರಾಶಿಚಕ್ರ ಚಿಹ್ನೆಗಳು ತಮ್ಮ ಕುಲದೇವತೆಯನ್ನು ಗುರುತಿಸಿದ ನಂತರ ನಿಯಮಿತವಾಗಿ ತಮ್ಮ ಕುಲದೇವತೆಯನ್ನು ಪೂಜಿಸುವುದು ಬಹಳ ಮುಖ್ಯ. ಕುಲದೇವತೆ ಪೂಜೆಗೆ ಕೆಲವು ಮೂಲಭೂತ ನಿಯಮಗಳು ಮತ್ತು ವಿಧಾನಗಳಿವೆ. ಸಾಧ್ಯವಾದರೆ ಪ್ರತಿದಿನ ಅಥವಾ ವಾರಕ್ಕೊಮ್ಮೆ ಪೂಜೆ ಮಾಡಿ. ದೀಪ ಬೆಳಗಿಸಿ, ಧೂಪದ್ರವ್ಯ ಅರ್ಪಿಸಿ ನಮಸ್ಕಾರ ಮಾಡಿ. ಇದು ನಿಮ್ಮ ದೈನಂದಿನ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಕುಲದೇವತೆಗೆ ಸಂಬಂಧಿಸಿದ ಹಬ್ಬಗಳನ್ನು ಜಯಂತಿ ದಿನಗಳು ಅಥವಾ ಪೂರ್ಣಿಮಾ ಅಮಾವಾಸ್ಯೆಯಂತಹ ವಿಶೇಷ ದಿನಗಳಲ್ಲಿ ಮಾಡಬೇಕು. ಕುಲದೇವತೆಗೆ ಇಷ್ಟವಾಗುವ ಕಾಣಿಕೆಗಳನ್ನು ಅರ್ಪಿಸುವುದು ಒಳ್ಳೆಯದು. ಇದು ಅವರ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಪೂಜಾ ಸ್ಥಳ ಮತ್ತು ದೇವತೆಯ ಚಿತ್ರ ಅಥವಾ ವಿಗ್ರಹ ಯಾವಾಗಲೂ ಸ್ವಚ್ಛವಾಗಿರಬೇಕು. ಪೂಜೆ ಮಾಡುವಾಗ ಒಬ್ಬರು ಪೂರ್ಣ ಭಯ ಮತ್ತು ಭಕ್ತಿಯಿಂದ ಇರಬೇಕು. ಕುಲದೇವತೆಯ ದೇವಾಲಯಕ್ಕೆ ಭೇಟಿ ನೀಡುವುದು ಸಾಧ್ಯವಾದಾಗಲೆಲ್ಲ ನಿಮ್ಮ ಕುಲದೇವತೆಯನ್ನು ಪೂಜಿಸುವ ದೇವಾಲಯಕ್ಕೆ ಭೇಟಿ ನೀಡಿ. ಅಲ್ಲಿ ಪೂಜೆ ಮಾಡಿ. ಇದು ಕುಟುಂಬದ ಐಕ್ಯತೆಯನ್ನು ಹೆಚ್ಚಿಸುತ್ತದೆ. ಮತ್ತು ತಲೆ ಮುಡಿ ಹಾಕುವ ಸಂಪ್ರದಾಯವನ್ನು ಮುಂದುವರಿಸಿ. ಯಾವುದೇ ಪ್ರಮುಖ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಅಥವಾ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಕುಲದೇವತೆಗೆ ಪ್ರತಿಜ್ಞೆ ಮಾಡುವುದು ಶುಭ. ಈ ರಾಶಿಚಕ್ರ ಚಿಹ್ನೆಯ ಜನರು ಮಾಡಬಾರದ ತಪ್ಪುಗಳು. ಕುಲದೇವತೆ ಮನೆಯಿಂದ ಹೊರಗೆ ಹೋಗಬಾರದು ಎಂದರೆ ಈ ರಾಶಿಚಕ್ರ ಚಿಹ್ನೆಯ ಜನರು ಕೆಲವು ತಪ್ಪುಗಳನ್ನು ಮಾಡಬಾರದು. ಈ ತಪ್ಪುಗಳು ಕುಲದೇವತೆಯನ್ನು ಅಗೌರವಿಸುತ್ತದೆ ಮತ್ತು ಅವರ ಆಶೀರ್ವಾದವನ್ನು ಕಸಿದುಕೊಳ್ಳುತ್ತದೆ ಎಂದು ನಂಬಲಾಗಿದೆ. ನಿಮಗೆ ತಿಳಿದಿದ್ದರೂ ಸಹ ಕುಲದೇವತೆಯನ್ನು ಪೂಜಿಸದಿರುವುದು ದೊಡ್ಡ ತಪ್ಪು. ಇದು ದೈವಿಕ ಶಕ್ತಿಯನ್ನು ಕಸಿದುಕೊಳ್ಳುತ್ತದೆ. ಪೂಜಾ ಸ್ಥಳ ಅಥವಾ ಮನೆ ಪರಿಸರವು ಅಶುದ್ಧವಾಗಿರಬಾರದು. ಅಶುದ್ಧ ವಸ್ತುಗಳನ್ನು ಬಳಸಬಾರದು. ಕುಲದೇವತೆಯ ಬಗ್ಗೆ ಅಗೌರವಯುತವಾಗಿ ಮಾತನಾಡಬಾರದು ಅಥವಾ ಇತರರನ್ನು ಅವಮಾನಿಸಬಾರದು. ಪೂಜಾ ದಿನಗಳಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿ ಮಾಂಸ ತಿನ್ನಬಾರದು ಅಥವಾ ಮದ್ಯಪಾನ ಮಾಡಬಾರದು. ಕೆಲವು ಕುಟುಂಬಗಳಲ್ಲಿ ಕುಲದೇವತೆಗೆ ಸಾತ್ವಿಕ ನೈವೇದ್ಯಗಳನ್ನು ಮಾತ್ರ ಅರ್ಪಿಸಲಾಗುತ್ತದೆ. ಕುಲದೇವತೆಯಲ್ಲಿ ನಂಬಿಕೆಯಿಲ್ಲದೆ ಆಚರಣೆಗಳನ್ನು ಮಾಡುವುದರಿಂದ ಯಾವುದೇ ಫಲಿತಾಂಶ ದೊರೆಯುವುದಿಲ್ಲ. ಪೂರ್ಣ ನಂಬಿಕೆಯಿಂದ ಪೂಜಿಸಬೇಕು. ಮನೆಯಲ್ಲಿ ಮೋಸ, ಸುಳ್ಳು ಮತ್ತು ಅನ್ಯಾಯವಿದ್ದರೆ ಕುಲದೇವತೆ ಆ ಮನೆಯಲ್ಲಿ ವಾಸಿಸಲು ಬಯಸುವುದಿಲ್ಲ ಎಂದು ನಂಬಲಾಗಿದೆ. ಮನೆಯಲ್ಲಿ ನಿರಂತರ ಜಗಳಗಳು ಮತ್ತು ಘರ್ಷಣೆಗಳು ದೇವರುಗಳ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ಕುಲದೇವತೆಯ ಆಶೀರ್ವಾದವನ್ನು ತೆಗೆದುಹಾಕುತ್ತದೆ. ಶಾಂತಿ ಮತ್ತು ಏಕತೆ ಮುಖ್ಯ. ದೈವಿಕ ಕಾರ್ಯಗಳನ್ನು ಮಾಡದಿರುವುದು ಮತ್ತು ಬಡವರಿಗೆ ಸಹಾಯ ಮಾಡದಿರುವುದು ದೈವಿಕ ಆಶೀರ್ವಾದಗಳನ್ನು ಸಹ ತೆಗೆದುಹಾಕುತ್ತದೆ. ಅಜಾಗರೂಕತೆ ಮತ್ತು ಪೂಜಾ ನಿಯಮಗಳನ್ನು ಪಾಲಿಸದ ಕಾರಣ ಕುಲದೇವತೆ ಕೋಪಗೊಂಡಿದ್ದಾರೆ ಎಂದು ಅವರು ನಂಬುತ್ತಾರೆ.
ಈ ರಾಶಿಚಕ್ರ ಚಿಹ್ನೆಯ ಜನರು ತಮ್ಮ ಕುಲದೇವತೆ ತಮ್ಮ ಮನೆಯಲ್ಲಿ ಸಂಚರಿಸುತ್ತಾರೆ ಎಂದು ನಂಬಬೇಕು. ಈ ನಂಬಿಕೆಯನ್ನು ಬಲಪಡಿಸುತ್ತಾ ಅವರು ತಮ್ಮ ಕುಲದೇವತೆಯನ್ನು ಗುರುತಿಸಿ ಅದನ್ನು ಭಯ ಮತ್ತು ಭಕ್ತಿಯಿಂದ ಪೂಜಿಸಬೇಕು. ಈಗ ನಾವು ಹೇಳಿದ ತಪ್ಪುಗಳನ್ನು ತಪ್ಪಿಸುವ ಮೂಲಕ ನೀವು ನಿಮ್ಮ ಕುಲದೇವತೆಯ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ಜೀವನದಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತೀರಿ. ಈ ರಾಶಿಚಕ್ರದ ಜನರು ಸಮೃದ್ಧಿಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಕುಲದೇವತೆ ಕೇವಲ ದೇವತೆಯಲ್ಲ, ಅದು ಕುಟುಂಬಕ್ಕೆ ದೀರ್ಘಾಯುಷ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುವ ಶಕ್ತಿಯಾಗಿದೆ. ಆದ್ದರಿಂದ ಈ ರಾಶಿಚಕ್ರದ ಜನರು ತಮ್ಮ ಕುಲದೇವತೆಯೊಂದಿಗೆ ಸಂಪರ್ಕವನ್ನು ಬೆಳೆಸಿಕೊಳ್ಳುವ ಮೂಲಕ ಸಂತೋಷಪಡುತ್ತಾರೆ. ಅಲ್ಲದೆ ನಿಮ್ಮ ಕುಲದೇವತೆಯ ಹೆಸರನ್ನು ಕಾಮೆಂಟ್ ಮಾಡಿ. ಅಲ್ಲದೆ ಕುಂಭ ರಾಶಿಯವರಿಗೆ ಇಬ್ಬರು ವ್ಯಕ್ತಿಗಳು ಖಂಡಿತವಾಗಿಯೂ ನಿಮ್ಮ ಬಳಿಗೆ ಬಂದು ಕೈಜೋಡಿಸುತ್ತಾರೆ. ನೀವು ಇನ್ನು ಮುಂದೆ ದೂರ ಸರಿಯಲು ಸಾಧ್ಯವಾಗುವುದಿಲ್ಲ. ಇಲ್ಲಿಯವರೆಗೆ ನಿಮ್ಮನ್ನು ಅಪಹಾಸ್ಯ ಮಾಡಿದವರು ಮತ್ತು ನಿಮ್ಮ ಪತನವನ್ನು ಬಯಸಿದವರು ಈಗ ನಿಮ್ಮನ್ನು ನೋಡಿದಾಗಲೆಲ್ಲ ನಿಮ್ಮನ್ನು ಅವಮಾನಿಸಿದವರು ಅವರೇ ಬಂದು ನಿಮ್ಮ ಮುಂದೆ ಕುಳಿತು ಕೈಜೋಡಿಸುತ್ತಾರೆ. ನೀವು ಹೇಳಿದಂತೆ ಮಾಡುವುದಾಗಿ ಅವರು ಹೇಳುತ್ತಲೇ ಇರುತ್ತಾರೆ. ಆದರೆ ಇಲ್ಲಿ ನೀವು ಜಾಗರೂಕರಾಗಿರಬೇಕು. ನೀವು ಆ ಇಬ್ಬರು ಜನರಿಂದ ದೂರವಿರಬೇಕು. ಅಂದರೆ ನೀವು ಅವರನ್ನು ನಿಮ್ಮ ಜೀವನದಿಂದ ಹೊರಗೆ ಎಸೆಯಬೇಕು. ಅವರು ಎಷ್ಟೇ ಕ್ಷಮೆಯಾಚಿಸಿ ಕೈಜೋಡಿಸಿದರೂ ನೀವು ಅವರನ್ನು ನಿಮ್ಮ ಜೀವನದಲ್ಲಿ ಬರಲು ಬಿಡಬಾರದು. ನೀವು ಅವರಿಗೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡಬಾರದು. ನೀವು ಸಕ್ರಿಯರಾಗಿರಬೇಕು ಮತ್ತು ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು. ಗ್ರಹಗಳು ಅನುಕೂಲಕರವಾಗಿದ್ದರೂ ಸಹ ವಿಷಯಗಳು ತಾವಾಗಿಯೇ ಆಗುತ್ತವೆ ಎಂದು ಎಂದಿಗೂ ಭಾವಿಸಬೇಡಿ. ನಾವು ಏನೇ ಮಾಡಿದರೂ, ನಾವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ ಎಂಬುದನ್ನು ನೋಡಿದರೆ ಗ್ರಹಗಳು ಮತ್ತು ದೇವರು ಫಲಿತಾಂಶಗಳನ್ನು ನಮಗೆ ಹೆಚ್ಚು ಅನುಕೂಲಕರವಾಗಿಸುತ್ತಾರೆ. ಆದ್ದರಿಂದ ನೀವು ನಿಮ್ಮ ಸೋಮಾರಿತನವನ್ನು ಬದಿಗಿಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಎಲ್ಲವೂ ನಿಮಗೆ ತುಂಬಾ ಚೆನ್ನಾಗಿ ಆಗುತ್ತದೆ. ಅದೇ ರೀತಿ ನಿಮಗೆ ತುಂಬಾ ಹತ್ತಿರವಾಗಿರುವ ಇಬ್ಬರು ವ್ಯಕ್ತಿಗಳು ಇದ್ದರೂ ಅಥವಾ ನೀವು ತುಂಬಾ ನಂಬುವ ಸ್ನೇಹಿತರಿದ್ದರೂ ಸಹ ಅವರು ಈಗಾಗಲೇ ನಿಮ್ಮ ಜೀವನದಲ್ಲಿ ಇದ್ದಾರೆ. ಆದರೆ ನಿಮಗೆ ಅವರ ಅವಶ್ಯಕತೆ ಇದ್ದಾಗ ಅವರು ನಿಮ್ಮನ್ನು ಕೈಬಿಟ್ಟು ಹೊರಟು ಹೋಗುತ್ತಾರೆ. ನೆನಪಿಡಿ, ನಿಮ್ಮ ಜೀವನದಲ್ಲಿ ಈ ಜನರು ಯಾರೆಂದು ಗಮನಿಸಿ. ಇಂದು ನಿಮಗೆ ಮತ್ತೆ ಒಳ್ಳೆಯದು ಆಗುತ್ತಿರುವಾಗ ಅವರು ಎಲ್ಲೇ ಇದ್ದರೂ ನಿಮ್ಮ ಬಳಿಗೆ ಹಿಂತಿರುಗುತ್ತಿದ್ದಾರೆ. ಆದರೆ ನೀವು ಅವರ ಬಗ್ಗೆ ಯಾವುದೇ ಕರುಣೆ ತೋರಿಸಬಾರದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಅವರನ್ನು ಮತ್ತೆ ನಿಮ್ಮೊಂದಿಗೆ ಸೇರಲು ಬಿಟ್ಟರೆ ನೀವು ನಿಮ್ಮ ನಾಶವನ್ನು ಬಯಸುವವರಾಗುತ್ತೀರಿ. ಏಕೆಂದರೆ ಅಂತಹ ಜನರು ಹಣಕ್ಕಾಗಿ ಒಬ್ಬ ವ್ಯಕ್ತಿಯೊಂದಿಗೆ ಇದ್ದು ಹಣವಿಲ್ಲದಿದ್ದಾಗ ಹೊರಟು ಹೋಗುವುದು ಯಾವಾಗಲೂ ಅಪಾಯಕಾರಿ. ಆದ್ದರಿಂದ ಇದನ್ನು ನೆನಪಿಡಿ. ಮತ್ತು ಎರಡನೇ ವ್ಯಕ್ತಿ ನಿಮ್ಮ ಸಂಬಂಧಿಕರು. ಅವರು ಯಾವಾಗಲೂ ನಿಮ್ಮೊಂದಿಗೆ ಚೆನ್ನಾಗಿ ಮಾತನಾಡುತ್ತಾರೆ ಮತ್ತು ನಿಮ್ಮನ್ನು ಹೊಗಳುತ್ತಾರೆ ಮತ್ತು ನಿಮ್ಮ ಬೆನ್ನಿನಲ್ಲಿ ರಂಧ್ರಗಳನ್ನು ತೋಡುತ್ತಾರೆ. ಆದರೆ ಈ ಇಬ್ಬರು ಜನರಿಂದಾಗಿ ನೀವು ಹಿಂದೆ ಯಾವ ರೀತಿಯ ಸಮಸ್ಯೆಗಳನ್ನು ಎದುರಿಸಿದ್ದೀರಿ ಎಂಬುದನ್ನು ನೀವೇ ಗಮನಿಸಿ. ಅವರು ಮತ್ತೆ ನಿಮ್ಮ ಬಳಿಗೆ ಬರುತ್ತಾರೆ, ಆದರೆ ಅವರು ನಿಮ್ಮನ್ನು ತಲುಪಲು ಬಿಡಬೇಡಿ.
ಆದ್ದರಿಂದ ಕುಂಭರಾಶಿಯವರೇ, ನಾವು ನಿಮಗೆ ಹೇಳಿದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ ಮತ್ತು ದೇವರಲ್ಲಿ ನಂಬಿಕೆ ಇರಿಸಿ ಮತ್ತು ನಿಮ್ಮ ಪ್ರೋತ್ಸಾಹದೊಂದಿಗೆ ನಿಮ್ಮ ಕೆಲಸವನ್ನು ಮಾಡಿ. ನಿಮ್ಮ ಸುತ್ತಮುತ್ತಲಿನವರನ್ನು ಅವಲಂಬಿಸಬೇಡಿ. ಕುಂಭ ರಾಶಿಯವರು ನಾವು ನಿಮಗೆ ಹೇಳಿದಂತೆ ವರ್ತಿಸಿದರೆ ನಿಮ್ಮ ಜೀವನವು ತುಂಬಾ ಅದ್ಭುತವಾಗಿ ಬದಲಾಗುತ್ತದೆ. ಹೀಗಾಗಿ ನಿಮ್ಮ ಎಲ್ಲಾ ಕಷ್ಟಗಳು ಸಹ ಪರಿಹಾರವಾಗುತ್ತವೆ.